Sir, sir,
ಹೇಳಿ, ಏನು ಬೇಕು?
ಸರ್, ನನಗೆ ಮದುವೆ ಆಗಬೇಕು ಅಂತ ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡ್ತಾ ಇದ್ದೀನಿ. ನಿಮ್ಮ ಕೈಯಲ್ಲಾಗಿದ್ದನ್ನ ದಾನ ಮಾಡಿ ಸರ್.
ಏನು ಹೇಳ್ತಿದ್ದೀರಾ? ನನಗೇನು ಅರ್ಥ ಆಗಿಲ್ಲ.
ಹೌದು ಸರ್, ನನಗೆ ಮೂವತ್ತು ವಯಸ್ಸಾಗ್ತಿದೆ, ಇನ್ನೂ ಮದ್ವೆನೇ ಆಗ್ಲಿಲ್ಲ ಅಂತ ದೇವಸ್ಥಾನದಲ್ಲಿ ತೋರಿಸ್ಕೊಂಡ್ವಿ. ಹೀಗೆ ಎಲ್ರ ಮನೆಗೂ ಹೋಗಿ ಒಂದ್ ಮಂಡಲ ಭಿಕ್ಷೆ ಬೇಡ್ಬೇಕಂತೆ. ಹೀಗೆ ಭಿಕ್ಷೆ ಬೇಡಿದ ಹಣನ ಪಕ್ಕದಲ್ಲಿರೋ ದೇವಸ್ಥಾನದ ಹುಂಡಿಗೆ ಹಾಕಿದ್ರೆ ಮದ್ವೆ ಆಗತ್ತಂತ ಹೇಳಿದ್ರು. ಅದಕ್ಕೆ ನಿಮ್ ಕೈಯಲ್ಲಿ ಆಗಿದ್ದನ್ನ ದಾನ ಮಾಡಿ ಸರ್.
ಅಯ್ಯೋ ದೇವ್ರೇ. ಹ್ಞೂ, ಏನಮ್ಮ ನೀನು ಹೇಳ್ತಿರೋದೆಲ್ಲ ನಿಜನಾ?
ನಿಜಾನೇ ಸರ್.
ಛೇ, ಸರಿ, ಇನ್ನೊಂದು ನಿಮಿಷ ಒಳಗೆ ಬಾ.
ಇಲ್ಲ, ಪರವಾಗಿಲ್ಲ ಸರ್, ಭಿಕ್ಷೆ ಮಾತ್ರ ಹಾಕಿ ಸಾಕು.
ಭಯಪಡ್ಬೇಡಮ್ಮ, ಒಂದು ನಿಮಿಷ ಬಾ ಬಾ ಅಂತ ಇದ್ದೀನಲ್ಲ, ಬಾರಮ್ಮ, ಕೂತ್ಕೊಳ್ಳಮ್ಮ.
ಏನ್ ವಿಷಯ ಸರ್?
ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕಮ್ಮ, ಕೂತ್ಕೋ, ಭಯಪಡದೆ ಕೂತ್ಕೋ. ಹಾಗಾದ್ರೆ ನಿನಗೆ ಈ ದೋಷ ಇರೋದ್ರಿಂದಲೇ ನೀನು ಮನೆ ಮನೆಗೆ ಹೋಗಿ ಭಿಕ್ಷೆ ಬಿಡ್ತಿದ್ಯಾ?
ಹೌದು ಸರ್.
ನನಗೆ ಗೊತ್ತಿರೋ ಒಂದು ಹುಡುಗ ಇದ್ದಾನೆ, ಅವನ ನಿನ್ನ ಮದುವೆ ಮಾಡ್ಕೊಳ್ತೀಯಾ?
ಏನ್ ಸರ್ ಸಡನ್ನಾಗಿ ಹಿಂಗೆ ಕೇಳ್ತಿದ್ದೀರಾ?
ಇಲ್ಲಿ ನೋಡಮ್ಮ, ನನಗೊಬ್ಬ ಫ್ರೆಂಡ್ ಇದ್ದಾನೆ, ಅವನಿಗೂ ಇನ್ನೂ ಮದುವೆ ಆಗಿಲ್ಲ. ಅವನ್ನ ನಾನು ಇವಾಗ ಇಲ್ಲಿ ಕರಿತೀನಿ, ನಿನಗೆ ಅವನ ಇಷ್ಟ ಆದರೆ ಹೇಳು, ನಿಮಗೆ ನಾನೇ ಮದುವೆ ಮಾಡಿಸ್ತೀನಿ.
ನನ್ನ ತಾಯಿನ ಕೇಳಬೇಕು ಸರ್.
ಫಸ್ಟ್ ನೀನು ಅವನ್ನ ನೋಡು, ನಿನಗೆ ಓಕೆ ಆದರೆ ಹೇಳು, ಆಮೇಲೆ ನಾಳೆ ನಾನೇ ನಿಮ್ಮಮ್ಮ ಹತ್ರ ಮಾತಾಡ್ತೀನಿ.
ಹಾಗೆ ಆಗಲಿ ಸರ್.
ಒಂದು ನಿಮಿಷ ಇರು. ಹಲೋ, ಹಾಂ ಹೇಳು, ಎಲ್ಲೋ ಇದೆಯಾ? ಮನೇಲೇ ಇದ್ದೀನಿ, ಏನು ವಿಷಯ ಹೇಳು. ಲೈ, ನೀನು ಈ ಕೂಡಲೇ ನಮ್ಮ ಮನೆಗೆ ಬಾ, ಒಂದು ಹಾಫ್ ಆನ್ ಅವರಲ್ಲಿ ಬರಲಾ? ಸರಿ. ಹ್ಞೂ, ಬರ್ತಾ ಇದ್ದಾನೆ.
ಹಾಂ ಸರಿ ಸರ್.
ಏಯ್, ಏನೋ ದಿಢೀರಂತ ಕಾಲ್ ಮಾಡಿ ಬರಕ್ಕೆ ಹೇಳ್ದೆ, ಬಂದು ಕುತ್ಕೋ, ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕು. ಹಂಗ? ಹ್ಞೂ, ಏನು ವಿಷಯನೋ? ನಿನಗೆ ಈ ಹುಡುಗಿ ಇಷ್ಟ ಆಯ್ತಾ? ಏನು ದಿಢೀರಂತ ಹುಡುಗಿ ಇಷ್ಟ ಆಯ್ತಾ ಅಂತ ಕೇಳ್ತಿದ್ಯಾ? ಲೈ, ಈ ಹುಡುಗಿ ನಿನ್ಗೆ ಇಷ್ಟ ಆಯ್ತಾ ಅಂತ ಹೇಳು, ಈ ಹುಡುಗಿನ ಕೂಡಲೇ ನಿಂಗೆ ಮದುವೆ ಮಾಡಿಸ್ತೀನಿ. ಏನೋ ಮಾತಾಡ್ತಿದ್ದೀನಿ ನೀನು, ನನಗೇನು ಅರ್ಥ ಆಗ್ತಾ ಇಲ್ಲ, ಅರ್ಥ ಆಗೋ ಥರ ಹೇಳು. ಲೈ, ಈ ಹುಡುಗಿಗೆ ಮೂವತ್ತು ವಯಸ್ಸಾಗ್ತಾ ಇದೆ, ಇನ್ನೂ ಮದುವೆ ಆಗಿಲ್ಲ. ಜ್ಯೋತಿಷ್ರ ಹತ್ರ ಹೋಗಿ ಕೇಳಿದ್ರೆ ಹಿಂಗೆ ಮನೆ ಮನೆಗೂ ಹೋಗಿ ಕೈಯಿಂದ ಭಿಕ್ಷೆ ಬೇಡಿ, ಆ ಕಾಸನ್ನ ಹೋಗಿ ಉಂಡಿಲ್ ಹಾಕಿದ್ರೆ ಅವಾಗ್ಲೇನೆ ಮದುವೆ ಆಗುತ್ತೆ ಅಂತ ಹೇಳಿದ್ದಾರೆ. ನಮ್ಮ ಗ್ರೂಪಲ್ಲಿ ಇನ್ನೂ ನಿನಗೆ ತಾನೇ ಮದುವೆ ಆಗಿಲ್ಲ, ನಿಂಗೆ ಈ ಹುಡುಗಿ ಇಷ್ಟ ಆಗಿದ್ರೆ ಹೇಳು, ಕೂಡಲೇ ನಿಂಗೆ ಮದುವೆ ಮಾಡಿಸ್ತೀನಿ. ನೀ ನನ್ನ ಪ್ರಾಣ ಸ್ನೇಹಿತ ಕಣೋ, ನೀನೇನು ಹೇಳಿದ್ರು ಮಾಡ್ತೀನಿ, ನೀನೇನು ಹೇಳಿದ್ರು ನಾನು ಒಳ್ಳೇದಕ್ಕೆ ಅಂತ ನನಗೆ ಗೊತ್ತು, ಅದಕ್ಕೋಸ್ಕರ ನಾನು ಇದನ್ನ ಒಪ್ಕೊಳ್ತೀನೋ. ಸರಿ ಕಣೋ, ಇಲ್ಲಿ ನೋಡಮ್ಮ, ನಿನ್ನ ಅಡ್ರೆಸ್ನ ಹೇಳು, ನಾವು ನಿಮ್ಮ ಮನೆಗೆ ಬಂದು ಮಾತಾಡ್ತೀವಿ. ಇಂದಮ್ಮ, ಈ ಪೇಪರಲ್ಲಿ ನಿಮ್ಮ ಮನೆ ಅಡ್ರೆಸ್ನ ಬರೀ.
ಹಾಗೆ ಆಗಲಿ ಸರ್.
ಸಾರಲ್ಲ ಅಣ್ಣ.
ನಾಳೆ ಬೆಳಗ್ಗೆ ಹತ್ತು ಗಂಟೆಗೆಲ್ಲ ನಿಮ್ಮ ಮನೆಗೆ ಬಂದು ನಿಮ್ಮಮ್ಮ ಹತ್ರ ಮಾತಾಡ್ತೀವಿ, ಸರಿನಾ? ಅವ್ರಿಗೂ ಓಕೆ ಅಂದರೆ ನೆಕ್ಸ್ಟ್ ವೀಕೇ ನಿಮ್ಮಿಬ್ಬರಿಗೂ ಮದುವೆ. ನನ್ನ ಫ್ರೆಂಡು ತುಂಬ ಒಳ್ಳೆಯವನು, ಒಂದು ಪೈಸನೂ ವರದಕ್ಷಿಣೆ ತಗೊಳ್ಳೋದಿಲ್ಲ, ಸರಿನಾ?
ಸರಿ ಅಣ್ಣ, ಟೈಮ್ ಆಯ್ತು, ನಾ ಹೊರಡ್ತೀನಿ.
ಸರಿ ಅಮ್ಮ, ಹುಷಾರಾಗೋಗು.
ಹ್ಮ್.